Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಸಮಾಪ್ತಿ ನಿಮಿತ್ತವಾಗಿ ಸಂಕೇಶ್ವರ ನಗರದಲ್ಲಿರುವ ಶ್ರೀ ದುರದುಂಡೇಶ್ವರ ಮಠದ ದಾಸೋಹ ಮಹೋತ್ಸವವು ಇಂದು ಸಂಪನ್ನಗೊಂಡಿತು. ಮೊದಲಿಗೆ ಪಿ ಬಿ ರೋಡ್, ಹಳೆ ಪಿ ಬಿ ರೋಡ್ ಹತ್ತಿರ ಇರುವ ಗುಡಿಸಿಯವರ ಮನೆಯಿಂದ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ಸಕಲ ವಾದ್ಯಗಳೊಂದಿಗೆ, ಕುದುರೆ ಕುಣಿತದೊಂದಿಗೆ ಶ್ರೀ ದುರದುಂಡೇಶ್ವರ ಮಠದವರೆಗೆ ಈ ಪಲ್ಲಕ್ಕಿ ಉತ್ಸವ ನಡೆಯಿತು. ತದನಂತರ ಮಹಾಪ್ರಸಾದದ ದಾಸೋಹ ಅತಿ ಭಕ್ತಿಯಿಂದ ನಡೆಯಿತು. ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಕಾರಿಮಠದ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಆಗಮಿಸಿ ಈ ಒಂದು ಮಹಾದಾಸೋಹಕ್ಕೆ ಚಾಲನೆ ನೀಡಿದರು. ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಸಾನ್ನಿಧ್ಯದಲ್ಲಿ ಮತ್ತು ಮಾರ್ಗದರ್ಶನದಲ್ಲಿ ಸಂಕೇಶ್ವರದಲ್ಲಿರುವ ಶ್ರೀ ದುರದುಂಡೇಶ್ವರ ಮಠದ ದಾಸೋಹ ಮಹೋತ್ಸವವು ಅತಿ ಭಕ್ತಿಯಿಂದ ಮತ್ತು ಯಶಸ್ವಿಯಾಗಿ ಜರುಗಿತು. ಎಲ್ಲ ಭಕ್ತಾದಿಗಳು, ನಾಗರಿಕರು ಅತಿ ಭಕ್ತಿಯಿಂದ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.